ಗೆಳೆಯರೇ ನಮಸ್ಕಾರ. Curious Minds Kannadiga YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಮನುಷ್ಯ ಈ ಭೂಮಿ ಮೇಲೆ ಬಂದು ಸುಮಾರು ಸಾವಿರಾರು ವರ್ಷಗಳೇ ಆಯಿತು. ಆವಾಗಿಂದ ಇಲ್ಲಿವರೆಗೂ ಎಷ್ಟೋ ವಿಜ್ಞಾನಿಗಳು, ಇತಿಹಾಸಕಾರರು, ಅನ್ವೇಷಕರು ನಮ್ಮ ನಡುವೆ ಇರೋ ಎಷ್ಟೋ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡ್ತಾನೇ ಇದ್ದಾರೆ. ಇಷ್ಟು ವರ್ಷಗಳಿಂದ ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಜನಗಳು ಅಧ್ಯಯನ ಮಾಡ್ತಿದ್ರೂ ಸಹ ಈ ಪ್ರಕೃತಿಯ ಬಗ್ಗೆ ನಮ್ಮಲ್ಲಿರೋ ಎಷ್ಟೋ ಗೊಂದಲಗಳಿಗೆ ಉತ್ತರ ಸಿಕ್ಕಿಲ್ಲ. ಮಾನವ ಕುಲಕ್ಕೆ ಈಗಲೂ ಸಹ ಸಾವಿರಾರು ವಿಚಾರಗಳು ಸವಾಲಾಗಿನೇ ನಿಂತಿದೆ. ಆ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅದೆಲ್ಲ ಯಾಕಾಯ್ತು, ಹೇಗಾಯ್ತು ಅಂತ ಇಲ್ಲಿವರೆಗೂ ಉತ್ತರಗಳು ಸಿಕ್ಕಿಲ್ಲ. ಮನುಷ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಎಷ್ಟೇ ಬೆಳೆದಿದ್ರು ಸಹ ಆ ರಹಸ್ಯಗಳಿಂದ ಇರುವಂತ ಸತ್ಯವನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳೋಕೆ ಸಾಧ್ಯವಾಗಿಲ್ಲ. ಇವತ್ತು ನಾವು ಅಂಥದ್ದೇ ವಿಚಾರವಾದ ಮನುಷ್ಯರಿಗೆ ಇಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳೋಕಾಗದೇ ಇರುವಂತ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗಾದ್ರೆ ಬನ್ನಿ, ಈ ಎಲ್ಲ ಸ್ವಾರಸ್ಯಕರ ವಿಚಾರದ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವಾಗ ನಾವು ಮಾತಾಡ್ತಾ ಇರುವಂತ ವಿಷಯ ಒಂದು ಪುಸ್ತಕ. ಆ ಪುಸ್ತಕ ಸುಮಾರು ಆರ್ನೂರು ವರ್ಷ ಹಳೇದು. ಆ ಪುಸ್ತಕದಲ್ಲಿ ಬರ್ದಿರುವಂತ ಭಾಷೆ ಇಲ್ಲಿವರೆಗೂ ಯಾರಿಗೂ ಅರ್ಥ ಆಗಿಲ್ಲ. ಆದ್ರೆ ಅದರಲ್ಲಿ ವಿಚಿತ್ರವಾದ ಸಸ್ಯಗಳ ಚಿತ್ರಗಳು, ಅಸಾಮಾನ್ಯ ನಕ್ಷತ್ರ ಚಿಹ್ನೆಗಳು ಮತ್ತು ಅರ್ಥವಾಗದ ಎಷ್ಟೋ ವಾಕ್ಯಗಳಿವೆ. ಆ ಒಂದು ಪುಸ್ತಕದ ಹೆಸರೇ the ವಾಯ್ನಿಚ್ ಮ್ಯಾನ್ಯುಸ್ಕ್ರಿಪ್ಟ್. ಈ ಒಂದು ಪುಸ್ತಕ ರೋಮ್ ಹತ್ತಿರ ಇರೋ ಜ್ಯೂಸಿಟ್ ಲೈಬ್ರರಿಯಲ್ಲಿ ಇರುತ್ತೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪೋಲ್ಯಾಂಡ್ ದೇಶದ ವಿಲ್ಫ್ರೆಡ್ ಯೋನಿಚ್ ಅನ್ನೋನ್ಗೆ ಈ ಪುಸ್ತಕ ಸಿಗುತ್ತೆ. ಆ ಪುಸ್ತಕದ ಕಾಗದವನ್ನ ಕಾರ್ಬನ್ ಡೇಟಿಂಗ್ ಮಾಡಿಸಿದಾಗ ಅದು ಸುಮಾರು ಸಾವಿರದ ನಾನೂರರಿಂದ ಸಾವಿರದ ನಾನೂರ ಐವತ್ತು ಸಿಇ ಸಮಯದಲ್ಲಿ ಬರೆದಿರುವಂತ ಪುಸ್ತಕ ಅಂತ ತಿಳಿದು ಬರುತ್ತೆ. ಆದ್ರೆ ಇಲ್ಲಿ ಆಶ್ಚರ್ಯಕರ ಸಂಗತಿ ಏನು ಅಂತ ನೋಡೋದಾದ್ರೆ, ಈ ಪುಸ್ತಕದಲ್ಲಿ ಬರೆದಿರುವಂತ ಭಾಷೆ ಇಡೀ ಪ್ರಪಂಚದ ಯಾವುದೇ ಭಾಷೆ ಜೊತೆ ಹೋಲಿಕೆ ಆಗದೆ ಇರೋದು. ಈ ಇನ್ನೂರು ನಲವತ್ತು ಪುಟ ಇರೋ ಪುಸ್ತಕದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಯಾರಿಗೂ ತಿಳಿದಿರುವಂತಹ ವಿಚಿತ್ರ ಸಸ್ಯಗಳ ಚಿತ್ರಗಳು, ನಕ್ಷತ್ರಗಳು, ಝೋಡಿಯಾಕ್ ಸೈನ್ಸ್ಗಳು, ನೀರಿನ ಕೊಳಗಳಲ್ಲಿ ಈಜ್ತಾ ಇರುವಂತಹ ಚಿತ್ರಗಳು, ಔಷಧಿ ತಯಾರಿಸುವಂತಹ ವಿಚಾರಗಳು, ನೂರಾರು ಅರ್ಥವಿಲ್ಲದ ವಾಕ್ಯಗಳಲ್ಲಿ ಆ ಪುಸ್ತಕ ತುಂಬಿದೆ. ಈ ಎಲ್ಲಾ ವಿಚಾರಗಳಿಂದ ಈ ಒಂದು ಪುಸ್ತಕನ ವರ್ಲ್ಡ್ಸ್ ಮೋಸ್ಟ್ ಮಿಸ್ಟೀರಿಯಸ್ ಮ್ಯಾನ್ಯುಸ್ಕ್ರಿಪ್ಟ್ ಅಂತ ಸಹ ಕರೀತಾರೆ.
ಹಾಗಾದ್ರೆ ಯಾರಿಗೂ ಅರ್ಥ ಆಗದಿರೋ ಭಾಷೆಯಲ್ಲಿ ಈ ಒಂದು ಪುಸ್ತಕನ ಯಾಕೆ ಬರೆದಿದ್ದಾರೆ ಅಂತ ಸುಮಾರು ವಿಜ್ಞಾನಿಗಳು ಅಧ್ಯಯನ ಮಾಡಿದ್ದಾರೆ. ಅದರಲ್ಲಿ ಕೆಲವು ಅಧ್ಯಯನಕಾರರ ಪ್ರಕಾರ ಈ ಒಂದು ಪುಸ್ತಕ ಸೀಫರ್ ಕೋಡ್ ಇಂದ ಬರೆಯಲಾಗಿದೆ. ಸೀಫರ್ ಕೋಡ್ ಅಂದ್ರೆ ಈಗಿನ ಕಾಲದ ಲ್ಯಾಂಗ್ವೇಜ್ ಪ್ರಕಾರ ಎನ್ಕ್ರಿಪ್ಷನ್ ಹಾಗೆ ಡಿಕ್ರಿಪ್ಷನ್ ಅಂತ ಹೇಳ್ಬೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಪುಸ್ತಕದಲ್ಲಿ ಬರ್ದಿರುವಂತ ವಿಚಾರನ ಒಂದು ಕೋಡ್ ಇಂದ ಬರ್ದಿರ್ತಾರೆ. ಅದನ್ನ ಓದ್ಬೇಕು ಅಂದ್ರೆ ಓದುವಂತ ವ್ಯಕ್ತಿಗೆ ಆ ಕೋಡ್ ತಿಳಿದಿರ್ಬೇಕು. ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳನ್ನ ಸೀಕ್ರೆಟ್ ಆಗಿಡೋದಕ್ಕೋಸ್ಕರ ಈ ಒಂದು ಟೆಕ್ನಿಕ್ ನ ಯೂಸ್ ಮಾಡ್ತಾರೆ. ಆದ್ರೆ ಈ ಒಂದು ಪುಸ್ತಕದಲ್ಲಿ ಬರ್ದಿರುವಂತ ಕೋಡ್ನ ಯಾರಿಂದಲೂ ಸಹ ಬ್ರೇಕ್ ಮಾಡಕ್ ಸಾಧ್ಯವಾಗಿಲ್ಲ. ಇದಿಷ್ಟು ಮಾತ್ರ ಅಲ್ಲದೆ ಅಲ್ಲಿಯ ಜನರು ಈ ಒಂದು ಪುಸ್ತಕನ Aliens ಥಿಯರಿ ಅಂತ ಸಹ ನಂಬ್ತಾರೆ. ಅಂದ್ರೆ ಬೇರೆ ಗ್ರಹದ ಜೀವಿಗಳು ಈ ಭೂಮಿಗೆ ಬಂದು ಈ ಪುಸ್ತಕನ ಬರೆದು ಅಲ್ಲೇ ಬಿಟ್ಟೋಗಿದ್ದಾರೆ ಅಂತ ನಂಬ್ತಾರೆ. ಈಗ್ಲೂ ಸಹ ಈ ಒಂದು ಪುಸ್ತಕ ಯಾಲೆ ಯೂನಿವರ್ಸಿಟಿಯ ಬೈನೆಕೆ ರೇರ್ ಬುಕ್ ಲೈಬ್ರರಿಯಲ್ಲಿದೆ. ಈ ಒಂದು ಪುಸ್ತಕ ಆರ್ನೂರು ವರ್ಷ ಹಳೇದಾದ್ರೂ ಸಹ ಅದರಲ್ಲಿ ಏನ್ ಬರ್ದಿದೆ ಅಂತ ಇಲ್ಲಿವರೆಗೂ ಯಾರ ಕೈಲೂ ಓದಕ್ಕಾಗಿಲ್ಲ. ಇದು ನಿಜವಾದ ವೈದ್ಯಕೀಯ ಜ್ಞಾನವೋ, ಜ್ಯೋತಿಷ್ಯದ ಮಾರ್ಗದರ್ಶಿಯೋ ಅಥವಾ ಭೂಮಿಯ ಹೊರಗಿನ ಜೀವಿಗಳ ಸಂದೇಶವೋ ಇಲ್ಲಿವರೆಗೂ ಯಾರಿಗೂ ಉತ್ತರ ಸಿಕ್ಕಿಲ್ಲ. ಆದ್ರೆ ಒಂದ್ ವಿಚಾರ ಅಂತೂ ನಿಜ, ಮಾನವನ ಕುತೂಹಲ ಕೆರಳಿಸೋ ಎಷ್ಟೊಂದು ವಿಚಾರಗಳಲ್ಲಿ ವಾಯ್ನಿಚ್ ಮ್ಯಾನ್ಯುಸ್ಕ್ರಿಪ್ಟ್ ಟಾಪ್ ಟೆನ್ ಸ್ಥಾನದಲ್ಲಂತೂ ಖಂಡಿತ ಇರುತ್ತೆ. ಇದೇ ರೀತಿ ಇನ್ನೊಂದು ಸಾಲ್ವ್ ಆಗದಿರುವಂತ ವಿಷಯ ನೋಡೋದಕ್ಕೆ ಮೊದಲು ನೀವು ಒಂದು ವಸ್ತು ಬಗ್ಗೆ ತಿಳ್ಕೋಬೇಕು. ಅದೇ ರೇಡಿಯೋ ಟೆಲಿಸ್ಕೋಪ್. ನಮ್ಮೆಲ್ರಿಗೂ ಟೆಲಿಸ್ಕೋಪ್ ಅಂದ್ರೆ ಗೊತ್ತು, ದೂರದಲ್ಲಿರೋ ಒಂದು ವಸ್ತುನ ನೋಡೋದಕ್ಕೆ ಬಳಸುವಂತ ಒಂದು ಯಂತ್ರ. ಅದೇ ರೀತಿ ರೇಡಿಯೋ ಟೆಲಿಸ್ಕೋಪ್ ಅಂದ್ರೆ Space ಇಂದ ಬರುವಂತ ದುರ್ಬಲ ರೇಡಿಯೋ ವೇವ್ಸ್ ನ ರಿಸೀವ್ ಮಾಡಿ ಅದನ್ನ ಆಂಪ್ಲಿಫೈ ಮಾಡಿ ಕಂಪ್ಯೂಟರ್ಗೆ ಕಳಿಸುತ್ತೆ. ಕಂಪ್ಯೂಟರ್ ಅದನ್ನ ಪ್ರೋಸೆಸ್ ಮಾಡಿ ಇಮೇಜ್ ಅಥವಾ ಗ್ರಾಫ್ನ ರೂಪದಲ್ಲಿ ಟ್ರಾನ್ಸ್ಫಾರ್ಮ್ ಮಾಡುತ್ತೆ. ಇದರಿಂದ ಬೇರೆ ಗ್ರಹಗಳು, ನಕ್ಷತ್ರಗಳು ಮತ್ತು ಆಕಾಶಗಂಗೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಆದ್ರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಓಹಿಯೋ ಸ್ಟೇಟ್ ಯೂನಿವರ್ಸಿಟಿಲಿ ಇದ್ದ ಒಂದು ರೇಡಿಯೋ ಟೆಲಿಸ್ಕೋಪ್ Space ನಿಂದ ಬಂದಂತ ಒಂದು ಅಸಾಧಾರಣ ಸಿಗ್ನಲ್ ಅನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಆ ಬಂದಂತ ರೇಡಿಯೋ ವೇವ್ಸ್ ಸುದೀರ್ಘ ಎಪ್ಪತ್ತೆರಡು ಸೆಕೆಂಡ್ಗಳ ಕಾಲ ಇರುತ್ತೆ. ಅದು ತುಂಬಾ ಸ್ಪಷ್ಟವಾಗಿ, ತೀವ್ರವಾಗಿ ಮತ್ತು ವಿಶಿಷ್ಟವಾಗಿ ಇರುತ್ತೆ. ಅಲ್ಲೇ ಇದ್ದ ಒಬ್ಬ ವಿಜ್ಞಾನಿ ಆ ಡಾಟಾ ಪ್ರಿಂಟ್ ನ ತಗೊಂಡು ಅದರ ಮೇಲೆ ಕೆಂಪು ಪೆನ್ನಿಂದ ವಾವ್ ಅಂತ ಬರೀತಾರೆ. ಅವಾಗಿಂದ ಈ ಬಾಹ್ಯಾಕಾಶದ ಅತ್ಯಂತ ದೊಡ್ಡ ರಹಸ್ಯವಾದ ಸಿಗ್ನಲ್ ನ the wow signal ಅಂತ ಕರೀತಾರೆ. ಹಾಗಾದ್ರೆ ಈ ರೇಡಿಯೋ ವೇವ್ಸ್ ನ Rahasya ಸಿಗ್ನಲ್ ಅಂತ ಯಾಕೆ ಕರೀತಾರೆ ಅಂತ ನೋಡೋದಾದ್ರೆ, ಈ ಒಂದು ರೇಡಿಯೋ ವೇವ್ಸ್ ನಲ್ಲಿ ಒಂದು ಅಸಾಧಾರಣ ಸೀಕ್ವೆನ್ಸ್ ಕಂಡು ಬಂದಿರುತ್ತೆ. ಈ ಒಂದು ಸಿಗ್ನಲ್ ಬೇರೆ ಸಿಗ್ನಲ್ಗಳಿಗಿಂತ ಮೂವತ್ತು ಪಟ್ಟು ಶಕ್ತಿಯಾಗಿರುತ್ತೆ. ಅದರ ಜೊತೆಗೆ ಇದರ ಫ್ರೀಕ್ವೆನ್ಸಿ ಸಾವಿರದ ನಾನೂರ ಇಪ್ಪತ್ತು ಮೆಗಾ ಹರ್ಟ್ಸ್ ಅಷ್ಟಿರುತ್ತೆ.
ಈ ಒಂದು ಫ್ರೀಕ್ವೆನ್ಸಿನ ಹೈಡ್ರೋಜನ್ ಲೈನ್ ಫ್ರೀಕ್ವೆನ್ಸಿ ಅಂತ ಸಹ ಕರೀತಾರೆ. ಈ ಫ್ರೀಕ್ವೆನ್ಸಿಲಿ ಯೂನಿವರ್ಸ್ ಕಮ್ಯುನಿಕೇಶನ್ಗೆ ಐಡಿಯಲ್ ಫ್ರೀಕ್ವೆನ್ಸಿ ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ವಿಶ್ವದ ಪ್ರತಿಯೊಂದು ಗ್ಯಾಲಕ್ಸಿ, ನೆಬ್ಯುಲಾ, ಇಂಟರ್ಸ್ಟೆಲ್ಲರ್ Space ನಲ್ಲಿ ಹೈಡ್ರೋಜನ್ ಇರುತ್ತೆ. ಇದರಿಂದಾಗಿ thousand four twenty megahertz signal ನ ಎಲ್ಲೇ ಇದ್ರೂ ಸಹ ಈಸಿಯಾಗಿ ಡಿಟೆಕ್ಟ್ ಮಾಡಬಹುದು. ಈ ಒಂದು ಸಿಗ್ನಲ್ ನ ಬಗ್ಗೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡ್ ಸಾವಿರ ಇಸ್ವಿವರೆಗೂ ಸುಮಾರು ಅಧ್ಯಯನಗಳು ನಡೆದಿದೆ. ಆದ್ರೆ ಯಾವುದೇ ಒಂದು ಥಿಯರಿ ಸಹ ಈ ಸಿಗ್ನಲ್ ಎಲ್ಲಿಂದ ಬಂತು ಅಂತ ಕ್ಲಾರಿಟಿ ಕೊಟ್ಟಿಲ್ಲ. ಆದ್ರೆ ಇವಾಗ ಈ ವಾವ್ ಸಿಗ್ನಲ್ Aliens ನ ಕುರಿತು ಚರ್ಚೆಗೆ ಕಾರಣವಾಗ್ತಾ ಇದೆ. ಬೇರೆ ಗ್ರಹಗಳಲ್ಲಿ ಜೀವಿಗಳಿದೆ ಅಂತ ಹೇಳೋದಿಕ್ಕೆ ಈ ಒಂದು ಸಿಗ್ನಲ್ ಸ್ಟ್ರಾಂಗ್ ಎವಿಡೆನ್ಸ್ ಅಂತ ಸಾಬೀತಾಗ್ತಾ ಇದೆ. ಈ ಒಂದು ಸಿಗ್ನಲ್ ಮೇಲೆ ಅನೇಕ ಡಾಕ್ಯುಮೆಂಟರಿಗಳು, ಚಲನಚಿತ್ರಗಳು ಹಾಗೆ ಕಾದಂಬರಿಗಳು ಸಹ ರಚನೆಗೊಂಡಿದೆ. ಕೊನೆಯದಾಗಿ ಹೇಳಬೇಕು ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕೇಳಿಸಿಕೊಂಡ ಈ ಎಪ್ಪತ್ತೆರಡು ಸೆಕೆಂಡ್ಗಳ ಸಿಗ್ನಲ್ ಇಂದಿಗೂ ಬಗೆಹರಿಯದ Rahasya. ಅದು Aliens ನಿಂದ ಬಂದ ಸಂದೇಶವೋ ಅಥವಾ ನಾವಿನ್ನೂ ಅರ್ಥ ಮಾಡ್ಕೊಳ್ಳೋಕಾಗದಿರುವಂತ ನೈಸರ್ಗಿಕ ಅದ್ಭುತವೋ ಗೊತ್ತಿಲ್ಲ. ಗೆಳೆಯರೇ, ಇದೇ ರೀತಿಯ ಸೃಷ್ಟಿಯ ಇನ್ನೊಂದು ಅಚ್ಚರಿಯ ಹಾಗೆ ಕುತೂಹಲಕಾರಿ ಜಾಗ ಅಂದ್ರೆ ಅದು Bermuda Triangle. ಇದು ಸಮುದ್ರದ ಒಂದು ಭಾಗ. ಇಲ್ಲಿ ಹಾದು ಹೋಗುವಂತ ನೌಕೆಗಳು ಕಾಣೆಯಾಗ್ತವೆ, ಇದರ ಮೇಲೆ ಹಾರುವಂತ ವಿಮಾನಗಳು ನಾಪತ್ತೆಯಾಗ್ತವೆ. ಈ ಒಂದು ಜಾಗದಲ್ಲಿ ಈ ತರ ಎಲ್ಲ ಯಾಕಾಗ್ತಾ ಇದೆ ಅಂತ ಎಷ್ಟೋ ಅಧ್ಯಯನ ನಡೆಸಿದ್ರೂ ಸಹ ಉತ್ತರ ಇನ್ನೂ ಸಿಕ್ಕಿಲ್ಲ. ಇಂದಿಗೂ ಇದು ಬಗೆಹರಿಯದ ಒಂದು ಸಮುದ್ರ ರಹಸ್ಯವಾಗೇ ಉಳಿದಿದೆ. ಮೊದಲನೇದಾಗಿ ಈ ಜಾಗಕ್ಕೆ Bermuda Triangle ಅಂತ ಹೆಸರು ಯಾಕೆ ಬಂತು ಅಂತ ನೋಡೋದಾದ್ರೆ, ಈ ಒಂದು ಪ್ರದೇಶ Atlantic ocean ಅಲ್ಲಿದೆ. ಇದರ ಒಂದು ಕೋನ ಬರ್ಮುಡಾ ಐಲ್ಯಾಂಡ್ ಬಳಿ ಬಂದ್ರೆ ಇನ್ನ ಎರಡು ಕೋನಗಳು ಯು ಎಸ್ ಎದ ಮೈಮಿ ಹಾಗೆ ಸ್ಯಾನ್ ಜಾನ್ ಜೊತೆ ಹಂಚಿಕೊಂಡಿದೆ. ಈ ಮೂರು ಕೋನಗಳನ್ನ ಸೇರಿಸಿದ್ರೆ Triangle ಶೇಪ್ ನ ತೋರಿಸುತ್ತೆ. ಇದೇ ಕಾರಣಕ್ಕೆ ಇದಕ್ಕೆ Bermuda Triangle ಅಂತ ಹೆಸರು ಬರುತ್ತೆ. ಅಲ್ಲಿಯ ಜನ ಇದನ್ನ ಡೆವಿಲ್ಸ್ Triangle ಅಂತ ಸಹ ಕರೀತಾರೆ. ಐದು ಲಕ್ಷ ಚದರ ಮೈಲಿ ವ್ಯಾಪ್ತಿಯಲ್ಲಿರೋ ಈ ಪ್ರದೇಶ ಹತ್ತೊಂಬತ್ತನೇ ಶತಮಾನದಿಂದ ಹಲವಾರು ನೌಕೆಗಳು ಮತ್ತು ವಿಮಾನಗಳನ್ನ ನಾಪತ್ತೆ ಮಾಡಿದೆ. ಡಿಸೆಂಬರ್ ಐದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಯು ಎಸ್ ನೇವಿಯ ಐದು ಬಾಂಬರ್ ಪ್ಲೇನ್ಗಳು ಟ್ರೈನಿಂಗ್ ಮಿಷನ್ಗೆ ಹೊರಟಿರ್ತವೆ. ಆ ಪ್ಲೇನ್ಗಳೆಲ್ಲ ದಿಕ್ಕು ತಪ್ಪಿ Bermuda Triangle ಮೇಲೆ ಹಾರೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದಾದ ಕೆಲವೇ ಗಂಟೆಗಳಲ್ಲಿ ಸಿಗ್ನಲ್ ಸಂಪೂರ್ಣವಾಗಿ ಕಳೆದೋಗುತ್ತೆ. ಆ ಪ್ಲೇನ್ಗಳನ್ನ ರೆಸ್ಕ್ಯೂ ಮಾಡಲು ಹೋದ ಒಂದು ದೊಡ್ಡ ವಿಮಾನ ಕೂಡ ಕಾಣೆಯಾಗತ್ತೆ. ಇಲ್ಲಿವರೆಗೂ ಆ ವಿಮಾನಗಳ ಬಗ್ಗೆ ಒಂದು ಚಿಕ್ಕ ಸುಳಿವು ಕೂಡ ಸಿಕ್ಕಿಲ್ಲ. ಜೊತೆಗೆ ಆ ವಿಮಾನದಲ್ಲಿದ್ದ ಇಪ್ಪತ್ತೇಳು ಜನರ ಅವಶೇಷವೂ ಕೂಡ ಸಿಕ್ಕಿಲ್ಲ. ಇದೇ ತರ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಯು ಎಸ್ ಎಸ್ ನ ಸೈಕ್ಲೋಪ್ಸ್ ಅನ್ನೋ ಒಂದು ದೊಡ್ಡ ನೌಕೆ ಕಾಣೆಯಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಮೆರೈನ್ ಸಲ್ಫರ್ ಕ್ವೀನ್ ಅನ್ನೋ ಒಂದು ದೊಡ್ಡ ಆಯಿಲ್ ಟ್ಯಾಂಕರ್ ಕಾಣೆಯಾಗುತ್ತೆ. ಅನೇಕ ಸಣ್ಣ ವಿಮಾನಗಳು Bermuda Triangle ನ ದಾಟ್ಬೇಕಾದ್ರೆ ಕಣ್ಮರೆಯಾಗುತ್ತೆ.
ಇಲ್ಲಿವರೆಗೂ ಈ ಜಾಗದಲ್ಲಿ ಕಾಣೆಯಾಗಿರೋ ನೌಕೆ ಬಗ್ಗೆ ಆಗಲಿ ಅಥವಾ ವಿಮಾನದ ಬಗ್ಗೆ ಆಗಿರಲಿ ಯಾವುದೇ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಇದಕ್ಕೆ ಕಾರಣ ಏನು ಅಂತ ವೈಜ್ಞಾನಿಕ ವಿವರಣೆಗಳನ್ನ ನೋಡೋದಾದ್ರೆ, Bermuda Triangle ನಲ್ಲಿ ಕಾಂಪಾಸ್ ರೀಡಿಂಗ್ಸ್ ತಪ್ಪಾಗಿ ತೋರಿಸುತ್ತೆ. ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಮ್ಯಾಗ್ನೆಟಿಕ್ ನಾರ್ತ್ ಮತ್ತೆ ಟ್ರೂ ನಾರ್ತ್ ಡೈರೆಕ್ಷನ್ಗಳು ಇಲ್ಲಿ ಓವರ್ಲ್ಯಾಪ್ ಆಗ್ತವೆ. ಇದರಿಂದಾಗಿ ಪೈಲಟ್ಗಳಿಗೆ ನ್ಯಾವಿಗೇಷನ್ ಕನ್ಫ್ಯೂಷನ್ ಆಗಿ ದಿಕ್ಕು ತಪ್ತಾರೆ. ಅದರ ಜೊತೆಗೆ ಸಮುದ್ರದಡಿಯಲ್ಲಿ ಮೀಥೇನ್ ಹೈಡ್ರೇಟ್ ಡೆಪಾಸಿಟ್ಸ್ ಜಾಸ್ತಿ ಇದೆ. ದೊಡ್ಡ ಮೀಥೇನ್ ಬಬಲ್ಗಳೇನಾದ್ರು ಹೊರಗಡೆ ಬಂದ್ರೆ ನೀರಿನ ಬಯೋನ್ಸಿ ಕಡಿಮೆ ಆಗಿ ನೌಕೆ ಮುಳುಗೋಗ್ತವೆ. ಅದರ ಜೊತೆಗೆ ಈ ಒಂದು ಜಾಗದಲ್ಲಿ ಮೂವತ್ತರಿಂದ ನಲವತ್ತು ಮೀಟರ್ ಎತ್ತರದ ಅಲೆಗಳು ಬರ್ತವೆ. ಈ ಅಲೆಗಳು ನೌಕೆಗಳನ್ನ ತೂರಿ ಬಿಡ್ತವೆ ಅಂತ ನಂಬ್ತಾರೆ. ಹಾಗೆ ಇನ್ನು ಕೆಲವು ಜನ ಇದನ್ನ ಒಂದು Aliens ಥಿಯರಿ ಅಂತ ಸಹ ನಂಬ್ತಾರೆ. ಆದ್ರೆ ಇಲ್ಲಿವರೆಗೂ ಸಹ ಇದಕ್ಕೆಲ್ಲ ನಿಜವಾದ ಕಾರಣ ಏನು ಅಂತ ಕಂಡು ಬಂದಿಲ್ಲ. ಗೆಳೆಯರೆ, ಕೊನೆಯದಾಗಿ ಹೇಳಬೇಕು ಅಂದ್ರೆ Bermuda Triangle ಕೆಲವರಿಗೆ ಕೇವಲ ಜಿಯೋಗ್ರಫಿಕಲ್ ಇಲ್ಯೂಷನ್, ಇನ್ನ ಕೆಲವರಿಗೆ ಅದು ಒಂದು ಅತೇಂದ್ರಿಯ ಶಕ್ತಿ. ಅಲ್ಲಿ ಏನೋ ಒಂದು ವಿಭಿನ್ನವಾದ ಶಕ್ತಿ ಇದೆ ಎಂಬುದರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಆದ್ರೆ ಅದಕ್ಕೆ ಇಲ್ಲಿವರೆಗೂ ನಿಜವಾದ ಕಾರಣ ಏನು ಅಂತ ಖಚಿತವಾಗಿಲ್ಲ. ಈ ಎಲ್ಲಾ ವಿಷಯಗಳನ್ನ ನೋಡಿದ್ಮೇಲೆ ನಮ್ಗೆ ಒಂದು ವಿಷಯ ಅಂತೂ ಸ್ಪಷ್ಟವಾಗುತ್ತೆ. ಸೃಷ್ಟಿ ತನ್ನ ಭೂಗರ್ಭದಲ್ಲಿ ಇನ್ನೂ ಅನೇಕ ರಹಸ್ಯಗಳನ್ನ ಬಚ್ಚಿಟ್ಕೊಂಡಿದೆ. ಮಾನವ ಎಷ್ಟೇ ಬೆಳೆದಿದ್ದೀನಿ, ಎಷ್ಟೇ ತಿಳ್ಕೊಂಡಿದ್ದೀನಿ ಅಂತ ಅನ್ಕೊಂಡ್ರು ಸಹ ಭಗವಂತನ ಆ ಸೃಷ್ಟಿ ಮುಂದೆ ಒಂದು ತೃಣಕ್ಕೆ ಸಮವಾಗೇ ಇರ್ತಾನೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.